ಮೆಸೇಜ್ ಮಾಡಿ, ಬೇಗ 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 ಮೆಸೇಜ್ ಮಾಡಿ. ಇವತ್ತು ಇವತ್ತು ಭಾಳ ಟೈಮ್ ಇಲ್ಲ, ಬೇಗ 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 ಮೆಸೇಜ್ ಮಾಡಬೇಕು. ಹುಡುಗಿ ಎಷ್ಟನ್ನು ನಾನು ಪ್ರೀತಿಸುವೆ. ಯಾರಿದ್ದೀರಾ ಹೈಡಲ್ಲಿ? ಬನ್ನಿ ಹೈಡಲ್ಲಿರೋರು ಮೆಸೇಜ್ ಮಾಡಿ ಬಂದು. ಇವತ್ತು ಒಂದು ಬೇಗ ಬೇಗ ಬರಬೇಕು, ಬೇಗ ಬೇಗ ಮೆಸೇಜ್ ಮಾಡಬೇಕು, ಲೇಟ್ ಮಾಡೋಂಗಿಲ್ಲ ಇವತ್ತು. ಬನ್ನಿ, ಯಾರಿದ್ದೀರಾ? ಲೈವ್ಗೆ ಒಂದು ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ಯಾರಿದ್ದೀರಾ? ಪಟ್ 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 ಅಂತ ಬರಬೇಕು. ಇನ್ನು ಪಟ್ ಅಂದರೆ ಪಟ್ ಅಂತ ಮೆಸೇಜ್ ಮಾಡಬೇಕು. ಯಾರಿದ್ದೀರಾ? ಬನ್ನಿ ಬನ್ನಿ ಬನ್ನಿ, ಬೇಗ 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 ಮೆಸೇಜ್ ಮಾಡಿ. ಬನ್ನಿಪ್ಪ. ಐಡಲ್ಲಿದ್ದರೆ ಏನು ಸಿಗುತ್ತೆ? ಐಡಲ್ಲಿರೋರ್ಗೆ ಏನು ದುಡ್ಡು ಕೊಡಬೇಕಾ ಬಂದು ಲೈಕ್ ಕೊಟ್ಟು ಮೆಸೇಜ್ ಮಾಡೋಕ್ಕೆ? ಹಾಯ್ ಕಿಚನ್ ಜರ್ನಿ ಬ್ರದರ್, ಹೇಗಿದ್ದೀರಾ? ಹಾಯ್, ನಮಸ್ತೆ ಅಂತಿದ್ದಾರೆ. ನಮಸ್ತೆ ಗುಮ್ಮಟ ನಗರಿ ಅಣ್ಣ, ಹೇಗಿದ್ದೀರಾ? Like done, thank you Gummata Nagari ಅಣ್ಣ, ಲೈಕ್ ಕೊಡಿ. ಟಿಫನ್ ಅಂತಿದ್ದಾರೆ. ಟಿಫನ್ ಆಯಿತು, ನಿಮ್ದಾಯ್ತಾ ಬ್ರದರ್? ಏನು ಕೆಲಸ? ಏನೂ ಇಲ್ಲ ನೋಡಿ ಬ್ರದರ್, ಲೈವ್ ಮಾಡ್ತಾ ಕುತ್ಕೊಂಡಿದ್ದೀನಿ. ಡೈಲಿ ಎಲ್ಲರೂ ನಮ್ಮ ಲೈವಿಗೆ ಬನ್ನಿ, ಒಂದೂವರೆ ಟು ಎರಡು ನಲವತ್ತೈದು ಕಿಚನ್ ಜರ್ನಿ. ಡೈಲಿ ಎಲ್ಲರೂ ನಮ್ಮ ಲೈವಿಗೆ ಬನ್ನಿ, ಒಂದೂವರೆ ಟು ಐದು ಮಧ್ಯಾಹ್ನ ಅಂತಿದ್ದಾರೆ. Thank you. ನಮಗೆ ದುಡ್ಡು ಕೊಡಿ. ದುಡ್ಡು ಕೊಡ್ತೀವಿ ಕೊಡ್ತೀವಿ, ಬನ್ನಿ ಬನ್ನಿ. ಗುಮ್ಮಟ ನಗರಿ ಅಣ್ಣ ಎಲ್ಲಿ ಹೋದ್ರಿ? ಒಂದು ಮೆಸೇಜ್ ಹಾಕ್ಬಿಟ್ಟು ಕಾಣೆ ಆಗ್ಬಿಟ್ರಲ್ಲ, ಎಲ್ಲಿ ಹೋದ್ರಿ? ಮೆಸೇಜ್ ಸ್ಕಿಪ್ ಹೌದಾ? ಯಾವ ಮೆಸೇಜ್ ಸ್ಕಿಪ್ ಆಯಿತು ನೋಡ್ತೀನಿ ಒಂದು ನಿಮಿಷ. ಟಾಪಿಕ್ ಅವರೇ, ನೀವು ಬ್ರೋನೆ ಯಾವಾಗ ನಮ್ಮ ಲೈವ್ ನೇಮ್ ನೇಮ್ ಲೈವ್ಗೆ ಬನ್ನಿ ಜನ ಒಂದೂವರೆ ಟು ಎರಡೂವರೆ. ಟಾಪಿಕ್ ಅವರೇ, ಟಾಪಿಕ್ ಅವ್ರು ಯಾರಿದ್ದಾರೆ ಇಲ್ಲಿ? ಗುಮ್ಮಟ ನಗರಿ ಅಣ್ಣ ಇದ್ದಾರೆ. ಟಾಪಿಕ್ ಅವ್ರು ಯಾರಿದ್ದಾರೆ? ನಮಸ್ತೆ ಅಂತಿದ್ದಾರೆ. ಏನು ಅಡುಗೆ ಅಂತಿದ್ದಾರೆ. ಅಡುಗೆ ಅನ್ನ ಸಾಂಬಾರು ಬ್ರದರ್, ಮತ್ತೆ ಏನೂ ಇಲ್ಲ. ಬನ್ನಿ, ಹೈಡಲ್ಲಿರೋರೆಲ್ಲ ಬಂದು ಮೆಸೇಜ್ ಮಾಡಿ, ಹಾಗೆ ಸೂಪರ್ ಸಪೋರ್ಟ್ ಮೆಸೇಜ್ ಕೊಡಿ ನನಗೆ. ಎಂಡ್ ಯಾವಾಗ? ಈಗ ಸ್ಟಾರ್ಟ್ ಮಾಡಿದ್ದೀನಿ ಬ್ರದರ್, ಆಗಲೇ ಎಂಡ್ ಯಾವಾಗ ಅಂತ ಕೇಳ್ತಿದ್ದೀರಾ? ಟಾಪಿಕ್ ಅವ್ರು ಯಾರು ಅಂತ ಗೊತ್ತಾಗಲಿಲ್ಲ. ಟಾಪಿಕ್ ಅವರೇ, ನೀವು ಬ್ರೋನೆ ಯಾವಾಗ ನಿಮ್ಮ ಲೈವ್ ನಮ್ಮ ಲೈವ್ಗೆ ಬನ್ನಿ ಮಧ್ಯಾಹ್ನ ಒಂದೂವರೆ ಟು ಎರಡೂವರೆ ಅಂತಿದ್ದಾರೆ. ಯಾರು ಟಾಪಿಕ್ ಅಂದರೆ ಯಾರು ಗೊತ್ತಾಗಲಿಲ್ಲ ನನಗೆ.
ಮೆಸೇಜ್ ಅಕ್ಕ, ಮೆಸೇಜಾ? ಸ್ಕಿಪ್ ಇದು ಮೋಟಿವೇಶನ್ ಮೆಸೇಜಾ? ಓಕೆ ಓಕೆ, ಬನ್ನಿ. ಸ್ಕಿಪ್ ಮಾಡಿಲ್ಲ ಯಾರು ಮೆಸೇಜು? ಬನ್ನಿ, ಹೈಡಲ್ಲಿರೋರೆಲ್ಲ ಬನ್ನಿ, ಮೆಸೇಜ್ ಮಾಡಿ ಪ್ಲೀಸ್. ಪಟ ಪಟ ಅಂತ ಮೆಸೇಜ್ ಮಾಡಿ. ಯಾರಿದ್ದೀರಾ ಹೈಡಲ್ಲಿ? ಹೈಡಲ್ಲಿರೋರು ಬನ್ನಿ, ದಯಮಾಡಿ ಬಂದು ಲೈವಿಗೆ ಸಪೋರ್ಟ್ ಕೊಡಿ. ದಯಮಾಡಿ ಬನ್ನಿ, ಮತ್ತೆ ಹಿಂಗೆ ಬರಬೇಡಿ, ದಯಮಾಡಿ ಬನ್ನಿ ಪ್ಲೀಸ್. ಹೈಡಲ್ಲಿರೋರು ಬನ್ನಿ. ಬ್ರದರ್ ಹೋದ್ರಾ? ಇದ್ದೀರಾ? ಇದ್ರೆ ಮೆಸೇಜ್ ಮಾಡಿ ಬ್ರದರ್, ನನಗೆ ಗೊತ್ತಲ್ಲ ಇದ್ದೀರಾ ಇಲ್ಲ ಅಂತ. ಮೆಸೇಜ್ ಮಾಡಿ, ಪಟ್ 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 ಅಂತ ಮೆಸೇಜ್ ಹಾಕಬೇಕು. ಎಲ್ಲರ ಲೈವ್ಗೆ ಹೋದರೆ ಪಟ ಪಟ ಅಂತ ಮೆಸೇಜ್ ಹಾಕ್ತೀನಿ. ನನ್ನ ಲೈವ್ ಬಂದರೆ ಐದು ನಿಮಿಷಕ್ಕೊಮ್ಮೆ, ಹತ್ತು ನಿಮಿಷಕ್ಕೊಮ್ಮೆ ಮೆಸೇಜ್ ಮಾಡ್ತಾರೆ. ಪಟ್ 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 ಅಂತ ಮೆಸೇಜ್ ಮಾಡಬೇಕು. Super support, thank you kitchen journey brother. ಹೈಡಲ್ಲಿರೋರು ಬನ್ನಿ ಪ್ಲೀಸ್. ಹೈಡಲ್ಲಿರೋರು ಬಂದು ಒಂದು ಲೈಕ್ಗೆ ಲೈಕ್ ಕೊಡಿ, ಹಾಗೆ ಸಪೋರ್ಟ್ ಮಾಡಿ. ಊರಲ್ಲಿ ಯಾರಿಲ್ಲ ನಿನ್ನಂತ ನಿನ್ನನ್ನು ಅಷ್ಟೊಂದು ಪ್ರೀತಿಸುವೆ. Thank you, thank you so much. Two like ಆಗಿದೆ. ಹೈಡಲ್ಲಿರೋರು ಪ್ಲೀಸ್ ಹೈಡಲ್ಲಿ ಬೇಡಿ, ಬನ್ನಿ. ಹೈಡಲ್ಲಿದ್ದರೆ ದುಡ್ಡು ಖರ್ಚಾಗಲ್ಲ. ಒಂದು ಮೆಸೇಜ್ ಹಾಕೋದ್ರಿಂದ ನಿಮ್ಮ ದುಡ್ಡು ಸೇವ್ ಆಗುತ್ತೆ. ಬೇಕಾದರೆ ನೀವು ಇದನ್ನು ಟೆಸ್ಟ್ ಮಾಡಿ ನೋಡ್ಬೋದು. ಹೈಡಲ್ಲಿರೋರೆಲ್ಲ ಬಂದು ಮೆಸೇಜ್ ಹಾಕಿದರೆ ನಿಮ್ಮ ದುಡ್ಡು ಸೇವ್ ಆಗುತ್ತೆ, ಖರ್ಚಾಗಲ್ಲ. ಹಾಯ್ ಹಾಯ್ ಬಂದರು ನಮ್ಮ ಮಾನ್ವಿಕ ಬಂದರು. Hi seize, hi. ಏನಾಯ್ತಪ್ಪ ಏನಾಯ್ತಪ್ಪ ಇದಕ್ಕೆ? ಅಪ್ಪ ಇದಕ್ಕೆ?